ಈ ವಿಷಯದಾಗ ಹತ್ತು ಹೆಜ್ಜೆ ಮುಂದಿಟ್ಟೆ ಅಂದ್ರ, ನೀ ಹತ್ತು ಹೆಜ್ಜೆ ಮುಂದಿಟ್ಟೆ ಅಂದ್ರೆ ಇಪ್ಪತ್ತು ಹೆಜ್ಜೆ ಮುಂದಿಡು ಮಗನಾದಿ.
ಹಾ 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 ಹಾ
ಮತ್ತ ಏ ನೀವು ಅದನ್ನ ಹೇಳಿರಿ ತಪ್ಪಂದಾರಿ ಊರನವರು. ಯಾರಂದಾರಪ್ಪ ಮಸ್ತರ್, ಯಾರಂದಾರ ತಪ್ಪು ಈ ಊರಾಗ? ಎಲ್ಲಾರು ತಾಳಿ ಹೊಡೆದಾರ. ಅದಕ್ಕ ನಾ ಮಾತಾಡಿದ ಹಾಲು ಮತ್ತಕ್ಕೆ ಹತ್ತಿರಿ ಹೆಂಗಂದಿ, ಮತ್ತೆ ಇಲ್ಲಿ ತಪ್ಪು ಅಂದವ್ರು ಯಾರಂತ, ಇಲ್ಲಿ ಯಾ ತಪ್ಪು ಅಂದಾರಲ್ಲ ಯಾರಂದಾರ ಹೇಳ್ಬಾ ಇಲ್ಲಿ.
ಬೇಕಲ್ಲ. ಹೌದು, ಬೇಕಲ್ಲ. ತಪ್ಪು ಯಾರಂದ್ರು ಕರೆಕ್ಟ್ ಯಾರಂದ್ರು, ಈಗ ಈ ಹಿರಿಯರು ಏನಂದ್ರು ಕರೆಕ್ಟ್ ನಿಂದ ಅಂದ್ರ ಅವ್ರು. ನಿನ್ನ ಸಂದಿಗೆ ಟಾಳಿ ಹೊಡಿಸಿವ್ ನಾವು.
ಈ
ಜಗಳ ಹತ್ತಿ ಅಂದ್ರ ಅಚ್ಚಕ್ ಮಾಸ್ತರ್ ಇಚ್ಚಕ್ ಮಾಸ್ತರ್ ಜಗಳ ಹತ್ತಿ ಅಂದ್ರ ನೀವು ಮುಂದ ನಾ ಹಿಂದ.
ಅಂದ್ರ ಅಂದ್ರ ಇದ್ರ ಅರ್ಥ ಏನು, ನಾ ಬಾಳ ಬಿರ್ಸಾಗ ಅಂತಂದ್ರ
ನಮ್ಮ ಸಜ್ಜ ನಾ ಈ ಕಡೆ ಹಿಂದ ತಯಾರಿರ್ತೀವು.
ಹಿಂಗಂದಿ.
ಹೌದು ಹೌದು.
ಅದಕ್ಕೆ ಕೇಳು, ನಾವು ಏನಂದೇವ್ ಪ್ರಥಮದೊಳಗಂದ್ರ,
ಏನಪ್ಪ?
ಸರ್ ಮೊದಲು ದಿಮ್ಮಿಟ್ಟಾರ, ನಾವ್ ಹಿಂಗೆ ಮಾತಾಡೇವ್.
ಹಾ ಇಟ್ಟಾರಪ್ಪ.
ಮತ್ತ ಸರ್ ಅಂದೇವ್ ನಾವ್ ಅವ್ರಿಗೆ, ಅವ್ರಿಗತ್ತೆ ಒಂಟಕ್ಷರ್ಲಿ ಹಿಂಗ್ ಮಾತಾಡಿಲ್ಲ, ಯಾಕಂದ್ರ ಅವ್ರು ದೊಡ್ಡವ್ರದಾರ ಮಾತಾಡ್ಯಾರ ಮಾತಾಡ್ಲಿ.
ಹೌದು, ಹಿಂಗ ಮಾತಾಡ್ರಲ್ಲ. ಹಾ ಹೌದು.
ನಾವು ಏನಂದೇವ ಅಂದ್ರ ಸರ್ಜೋಡಿ ಹಿರಿ ಕಲಾವಂತರ ಅದಾರ ಸರ್, ನಮ್ಮ ಸುರೇಶ್ ಮಾಸ್ತರ್ ಒಳ್ಳೆ ರೀತಿಯಿಂದ ಮಾತಾಡಕತ್ತಾರ, ಮುಂದಿನ ಪಾಳ್ಯದೊಳಗೆಲ್ಲ ಅವ್ರು ರೂಟ್ ಹಿಡಿಸ್ತಾರ
ನೀವು ಸರ್ ಅಂದ್ರಿ ನಾ ತಳಕೂತ್ ಗುರುಜಿ ಅನ್ನಿ.
ಅಂದೇವಲ್ಲ, ಅವ್ರ ರೂಟ್ ಹಿಡಿಸ್ತಾರ, ಅವ್ರ ಹಿಂದೆ ಹೋಗಿ ಅವ್ರ ಬೆನ್ನತ್ತು ಪ್ರಯತ್ನ ನಾ ಮಾಡ್ತೀನಿ ಅಂತ ಹಿಂಗಂದಿ ನಾನು.
ಹೌದು. ಏ ಅಂದಿವ್ರಲ್ಲ ಅಂದಿವ್.
ಮುಂದಿನ ಪಾಳ್ಯಕ್ಕ ಎಲ್ಲ ತೆಗೆದವ್ರ ಅವರು.
ಹೌದು,
ಮತ್ತ ಹೊಳ್ಳಿ ಹಂಗ ತಿಂಗಾತ ಒಂಟಕ್ಷರಲ್ಲಿ ಮಾತಾಡ್ದವ್ರು.
ಅವರೇ ಹೇಳ್ರಲ್ಲ.
ಕೇಳ ವಿಷಯ ಹೆಂಗೈತಿ, ನೀ ವಿಷಯದಾಗ ಹತ್ತು ಹೆಜ್ಜೆ ಮುಂದಿಟ್ಟೆ ಅಂದ್ರ, ನೀ ಹತ್ತು ಹೆಜ್ಜೆ ಮುಂದಿಟ್ಟೆ ಅಂದ್ರೆ ಇಪ್ಪತ್ತು ಹೆಜ್ಜೆ ಮುಂದಿಡು ಮಗನಾದಿನಿ.
ಹಾ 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 ಐ ನಾವಲ್ಲಿ ಹಾ ಹತ್ತು ಹೆಜ್ಜೆ ಅವ್ರು ಇಟ್ಟಂದ್ರೆ ಇಪ್ಪತ್ತು ಹೆಜ್ಜೆ ನಿಮ್ದು, ಮೂವತ್ತು ಹೆಜ್ಜೆ ನಂದು.
ಏನು ನೀವು ಬಾಟ್ ಬೇಕೇನು?
ಹೆಂಗ ಕಕ್ಕ? ಒಂದ್ ಚಪ್ಪಾಳಿ ಹೊಡಿಲ್ಲ ಮತ್ತ ಹಂಗ ಎಲ್ಲಾದ್ರೂ ಹೇಳಿ ಹೊಡೆಸ್ಕೊಳ್ತು ಬರೀ ಚಪ್ಪಾಳಿ. ಹೌದು ಹೊಡಿ.
ಅದಕ್ಕೆ ಕೇಳು, ರಸಿಕ ನಾಡಿದ ಮಾತು ಶಶಿ ಉದಸಿ ಬಂದಂತೆ, ರಸಿಕ ನಾಡಿದ ಮಾತು ಶಶಿ ಉದಸಿ ಬಂದಂತೆ, ರಸಿಕತೆ ಇಲ್ಲದವನ ಬರಿ ಮಾತು ಕಿವಿಯಾಗ ಕಪ್ಪರದ ಗೂಟ ಪಡೆದಂಗಂತಾರ ಅವರು.
ಏನಪ್ಪ? ಹೌದಪ್ಪ ಹೌದು. ಹಾ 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 ಹಿಂಗಂದ್ರಿಯಪ್ಪ.
ಸುಳ್ಳು ಮಾತುಗಳು, ಗೊಳ್ಳು ಮಾತುಗಳು, ಉಪಯೋಗ ಇಲ್ಲರ ಮಾತುಗಳು ಮಾತಲ್ಲ.
ಹಾ ಹಾ ಹಾ
ಏನೋ ಸುಳ್ಳು ಮಾತುಗಳು, ಗೊಳ್ಳು ಮಾತುಗಳು, ಉಪಯೋಗ ಇಲ್ಲರ ಮಾತುಗಳು ಮಾತಲ್ಲ.
ಮಾತಲ್ಲಪ್ಪ.
ಹೊತ್ತಿಗೊದಗದ ಮಾತು ಹತ್ತು ಸಾವಿರ ವ್ಯರ್ಥ, ಹೊತ್ತಿಗೊದಗದ ಮಾತು ಹತ್ತು ಸಾವಿರ ವ್ಯರ್ಥ, ಕತ್ತೆ ಕೂಗಿದರೆ ಫಲವುಂಟು ಬರ ಮಾತು ಕತ್ತಿಗಿಂತ ಕಡಿಯತ್ತಾರ ಹಿರಿಯರು.
ಹಾ ಹಾ ಹೌದಪ್ಪ ಹೌದು, ಕರೆಯದು ಮಾತಿದು.
ಸರ್ ಅತ್ತಾರ, ನಾ ಹಾಲು ಮತ್ತ ಹಿಡ್ಕೊಂಡು ಬರ್ಲಿ, ಹಾಲು ಮತ್ತ ಹಚ್ಚಿ ಹೇಳ್ರಿ ಅತ್ತಾರ.
ಏನತ್ತಪ್ಪ? ಹಾ ಹಾ ಅವ್ರದ್ದು ಬರಬರ ಐತ್ರಿ.
ಇಲ್ಲಿ ಸಪ್ತ ಸಾಗರ, ಇದ್ರ ಅರ್ಥ ನಿನಗೆ ಮೊದಲೇ ಹೇಳಿ ನೀ ತಿಳ್ಕೊಂಡಿಲ್ಲ.
ಒಂದ್ ತುಸುರ ಸಪ್ತ ಸಾಗರ ಅಂದ್ರ ಒಂದ್ ತುಸು ನೀರ್ ಕುಡ್ದ ಬೆನ್ನ ಹತ್ರಿ.
ಯಾಕೆ ಕೇಳು, ಕೆರೆ ತಾಕತ್ ಕೆರೆಗೆ ಬಂದಿದ್ದ ಕುತ್ತ ಹಳ್ಳ ಕಳೆದೈತಿ, ಹಳ್ಳಕ್ಕೆ ಬಂದಿರ್ತಕ್ಕಂಥ ಕುತ್ತ ಹೊಳಿ ಕಳೆದೈತಿ, ಹೊಳೆಗೆ ಬಂದಿರ್ತಕ್ಕಂಥ ಕುತ್ತ ಸಾಗರ ಕಳಿತೈತಿ.
ಹೌದು ಹೌದು, ಕರ್ದದ. ಹೌದಪ್ಪ ಹೌದು. ಅದಕ್ಕ ಸಪ್ತ ಸಾಗರ.
ಅಂತ ಕುತ್ತುಗಳು ಎಷ್ಟೋ ಬಂದ್ರು ಸಹಿತ ಇದರ ಅರ್ಥ ಕೋರ್ಟ್ನಾಗ ಬಗೆಲಾರ್ದ ಹರಿಲಾರ್ದಂತ ನ್ಯಾಯ ಈ ಕೂಡಿರ್ತಕ್ಕಂಥ ದೈವದೊಳಗೆ ಬಗೆ ಹರಿತೈತಿ.
ಹೌದಪ್ಪ ಹೌದಾ.
ಅದಕ್ಕೆ ಇದಕ್ಕ ಗ್ರಾಮಕ್ಕ ಒಳ್ಳೆ ಹಿರಿಯರದಾರ, ಒಳ್ಳೆ ತತ್ವದ ಜ್ಞಾನಿಗಳು ಇಲ್ಲಿದಾರ ತಿಳ್ಕೊಂಡು ಇದಕ್ಕೆ ಸಪ್ತ ಸಾಗರ ಊರ ಅಂತ ಕರೆದಾರ.
ಕಕ್ಕ ನಮ್ಮ ಊರಿಗೆ ಬೇರೆ ಕೇಳ್ಯಾರ, ಹೆಬಂಟಿ ಹೊಕ್ಕೊಂಡಿ ತಿಗ್ನಿ ಬಿದ್ರಿ. ಈ ನಮ್ಮ ಊರು ಬೇರೆ, ಆ ಕುಂಡಿ ಈ ಕುಂಡಿ ಹೊಕ್ಕುಂಡಿಗಳು ನಮ್ಮ. ಇದು ನೋಡು, ಸಪ್ತ ಮುಂದ ಸಾಗರ, ಸಪ್ತ ಅಂದ್ರೆ ಏಳು. ಮತ್ ಮತ್ ಬಿಡಿಸಿ ಅದು ಬೇರೆ ಐತಿ ಮುಂದ.
ಹಾ, ಅದಕ್ಕ ಒಳ್ಳೆ ಸಾಗರದಂತ ದೊಡ್ಡ ಮನುಷ್ಯನವ್ರು ಇಲ್ಲಿ ಕೂಡ್ಯಾರ ಅಂದ್ರ ತಪ್ಪ ಒಪ್ಪ ಇಲ್ಲಿ ನ್ಯಾಯ ಮಾಡೋರ್ದ ಶಾಣ್ಯಾರ ಮುಂದೆ ಶಾಣ್ಯ ವಿಷಯ ನಡಿಬೇಕಾಗೈತಿ.
ಹೌದಪ್ಪ ಹೌದು.
ಹಾಲು ಮತಕ್ಕೆ ಹಚ್ಚಿ ಬರ್ಲಿ ಅಂದಿ, ಹಾಲು ಮತಕ್ಕೆ ಹಚ್ಚಿ ಬರ್ಲಿ ಅಂದಿ ಅಂತಾರ ಅವರು.
ಹಾ ಹಾ ಹಾ.
ಆ ಹಾಲು ಮತ ಏನ ನಮ್ಮನ್ನು ಬಿಟ್ಟೈತೋ ಏನ ಹಾಲು ಮತ ಬಿಟ್ಟು ನಾವದೇವು?
ಇದು ಹಾಲು ಮತ್ತ ಸೇವೆ ಮಾಡಕತ್ತೀವಿ ಅಂದ್ರೆ ನಾವು ಹಾಲು ಮತದೊಳಗೆ ಬಂದೀವು.
ಹಾಲು ಮತ ನಮ್ಮನ್ನು ಬಿಟ್ಟೈತೋ ಹಾಲು ಮತ ಬಿಟ್ಟು ನಾವದೇವೋ?
ಹಾ ಅಂದಪ್ಪ, ಏನ್ ಗೊತ್ತಾತ್ ನಿನಗ?
ಇದನ್ನ ಮೊದಲು ತಿಳ್ಕೊಬೇಕಾಗೈತಿ ವಿಷಯ.
ಹೌದು, ತಿಳ್ಕೊಬೇಕಾಗ್ಯದ.
ಇದನ್ನ ಮೊದಲ ಅವರು ಕುರ್ಗಿ ಕೊಳ ಕಟ್ಟ್ಯಾರ, ಕುರ್ಗಿದ್ ನಾವು ಹೇಳ್ತೇವೆ, ಬೆಳಸಲ್ ನಮಗ್ ಹೇಳ್ರಿ ಅಂದ್ರು.
ಹೌದು ಅಂದ್ರಲ್ಲ.
ಬೆಳಸಲ್ದ ಬಗ್ಗೆ ಹಿಂಗೆ ಇದಕ್ಕಿದಕ್ ಹಿಂಗ ಹಿಂಗ ಅಂದಾರ ಅಂದಾರ ಅದಕ್ಕೆ ಅರ್ಥ ಹಚ್ಚ ಐತಿ.
ಹಾ ಹೌದು.
ಮತ್ತ ತರ ಏ ನೀವು ಅದನ್ನ ಹೇಳಿರಿ ತಪ್ಪ ಅಂದಾರಿ ಊರನವರು. ಯಾರಂದಾರಪ್ಪ ಮಸ್ತರ್, ಯಾರಂದಾರ ತಪ್ಪ ಈ ಊರಾಗ? ಎಲ್ಲಾರು ಟಾಳಿ ಹೊಡೆದಾರ ಅದಕ್ಕ.
ತಾಳಿ ಹೊಡೆದಾರ, ಕೂಗ್ ಹೊಡೆದಾರ, ಸೀಟಿ ಹೊಡೆದಾರ.
ಅರ್ಥ ಹಚ್ಚ ಹೇಳೈತಿ ಅದಕ್ಕ.
ಕಾಕ ತಪ್ಪ ಯಾರಂದ್ರಪ್ಪ? ಆ ಒಂದ್ ಹತ್ತು ರೂಪಾಯಿ ಹಾಕಂಗ್ರ ನಾನು ಹಾ ತೊಂಬ.
ಇರ್ಲಿ ಮಾಡುವನ.
ತಪ್ಪ ಯಾರಂದ್ರ ಬೇಕಲ್ಲ.
ಇವರು ಹಾಲು ಮತಕ್ಕ ಹಚ್ಚಿ ಮಾತಾಡಿಲ್ಲ ಅಂದ್ರು. ಇಲ್ಲಿ ಸರ ಇನಾಗ ಎಲ್ಲಾರು ಮಾತಾಡಿ ಅವರು ಹೇಳಿದ್ರು ಕುರ್ಗಿ ಬಗ್ಗೆ, ತಾವೆಲ್ಲಾರು ಕೇಳಿರಿ ಹೌದಿಲ್ಲ?
ಹೌದು ಹೌದು, ಕೇಳ್ಯಾರಲ್ಲ. ಹೌದು
ನಮಗ್ ಹೆಂಗ್ ಕೇಳ್ಯಾರ, ನಾವೆಲ್ಲ ಹೆಂಗ್ ಪೂರ್ಣವಾಗಿ ಹೇಳೇ ನೋಡು. ತಾವೇ ಹೇಳ್ಯಾರ ತಮ್ಮ ಇಲ್ಲಿ ಕೂರ್ಗಿಗೆ ದಿಂಡ ಅಂದ್ರೆ ಏನು, ತಾಳೆಗಳಂದ್ರೆ ಏನು, ಮಂಡ್ಯ ಅಂದ್ರೆ ಏನು, ಈಸ್ ಅಂದ್ರೆ ಏನು, ನಗ ಅಂದ್ರೆ ಏನು, ಎತ್ತುಗಳ ಹೆಸರು ಹೇಳ ಹೇಳ್ತಾರ ಹೇಳ್ಯಾರಿಲ್ರಿ?
ಹೌದು ಹೌದು.
ಇಟ್ಟೆಲ್ಲ ಹೇಳ್ಯಾರ ಅವರು.
ಇಲ್ಲ,
ಇಟ್ಟೆ ಹೇಳ್ಯಾರ. ಎರಡು ಎತ್ತುಗಳ ಹೆಸರ, ನಗದ ಹೆಸರ, ಈಸಿನ ಹೆಸರ, ತಾಳುಗಳ ಹೆಸರ, ಮಂಡಿ ಹೆಸರ, ಮತ್ ಹೆಂಗ್ರಿ?
ಇದು ಮಂಡಿದ ಬರಂಗಿಲ್ಲ. ಇನ್ನ ಇನ್ನ ಮುಂದಿನ ಹೇಳ್ತೀವಿ ಅಂತ ಹೇಳ್ಯಾರ ಅವರು. ನೀವು ಮಂಡಿದ ಕೇಳೋಣ.
ಮತ್ತ ಆ ತಾಳುಗಳ ಹೆಸರು ಹೇಳಿದ್ರು.
ಹೌದು
ತಾಳುಗಳ ಹೆಸರು ಹೇಳಿದ್ರು, ತಾವೆಲ್ಲರೂ ಕೇಳಿರಿ.
ಹೌದು
ಮೂರ್ ತಾಳ ಬರ್ತಾವ ಕುರಿಗಿಗೆ, ಆ ರಜಸ, ತಾಮಸ, ಸಾತ್ವಿಕ.
ಹೌದು ಹೌದು
ಇವೇನು ಶರೀರಕ್ಕೆ ಹತ್ತಿ ಬಂದವ ಏನ? ಆ ಶರೀರ ಇದು ಹಾಲು ನಾ ಕೇಳೋ ಹಾಲು ಮತನ ನಾವು ಮಾಡ್ಯೋ, ನಮ್ಮಿಂದ ಹಾಲು ಮತ ಆಗೈತಿ.
ಹಾಲು ಹೌದು.
ಇವು ಸಾತ್ವಿಕ ಮತ್ತು ಆ ರಜಸ ಮತ್ತು ತಾಮಸ ಅನ್ನೋದು ಏನು ಶರೀರಕ್ಕೆ ಹತ್ತೈತೋ ಏನೋ ಇಲ್ಲೋ ತಾವೆಲ್ಲರೂ ವಿಚಾರ ಮಾಡಿ ಈ ಮಾತು ಹೇಳ್ರಿ.
ಹೌದು.
ಅಟ್ಟು ನಾ ಮಾತಾಡಂಗಿಲ್ಲ. ಶರೀರಕ್ಕೆ ಹತ್ತೈತಿಲ್ರಿ?
ಹತ್ತೈತಿಲ್ ಕಾಕ.
ಮತ್ತ ನಾ ಕೊಟ್ಟಿದ್ ಹೆಂಗ ಹಾಲು ಮತ್ತಕ್ಕೆ ಹತ್ತಿಲ್ಲ ಅಂದಿ ನೀನು?
ಮ ನಮ್ದು ಯಾರು ತಪ್ಪಂದ್ರು ಬೇಕಲ್ಲ.
ನಾ ಮಾತಾಡಿದ ಹಾಲು ಮತ್ತಕ್ಕೆ ಹತ್ತಿಲ್ಲ ಹೆಂಗ ಅಂದಿ?
ಹೌದು
ಮತ್ತ ಇಲ್ಲಿ ತಪ್ಪು ಅಂದವ್ರು ಯಾರಂತ, ಇಲ್ಲಿ ಯಾ ತಪ್ಪು ಅಂದಾರಲ್ಲ ಯಾರಂದಾರ ಹೇಳ್ಬಾ ಇಲ್ಲಿ.
ಬೇಕಲ್ಲ. ತಪ್ಪ ಯಾರಂದ್ರು, ಕರೆಕ್ಟ್ ಯಾರಂದ್ರು. ಈಗ ಈ ಹಿರಿಯರು ಏನಂದ್ರು ಕರೆಕ್ಟ್ ನಿಂದ ಅಂದ್ರ ಅವ್ರು ಇನ್ಕಳ.
ಈಗ.
ಸಂದಿಗೆ ಟಾಳಿ ಹೊಡಿಸಿವ್ ನಾವು.
ಆರು ಗುಣ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರ, ಇವು ಆರು ಗುಣ ಇವು ಬಿಡು.
ಹೌದು.
ತಾಮಸ, ರಜಸ, ಸಾತ್ವಿಕ ಇವು ಮೂರು ಗುಣ ಅದಾವ.
ಏನ್ ಶರೀರ ಕತ್ತಿದೋ ಏನ್ ಬ್ಯಾರೆ ಕತ್ತಿದೋ?
ಶರೀರ ಕತ್ಯಾವ ಏನು ಶರೀರ ಬಿಟ್ಟದಾವ ಇವು ಗುಣ? ಶರೀರ ಕತ್ಯಾವಿಲ್ರಿ? ಮತ್ತ ನಾ ಏನು ಉತ್ತರ ಕೊಟ್ಟಿನಿ?
ಹೌದು.
ನಾನು ಗಣದ ಬಗ್ಗೆ, ಈ ದಿಂಡಿನ ಕು- ಇದಾವ ಕುಂಟಿ ಬಗ್ಗೆ ನಾನು ಶರೀರ ಕತ್ತೆ ಉತ್ತರ ಕೊಟ್ಟಿನಿ. ಸರ್, ನಿಮ್ಗೊಂದು ಮಾತು ಹೇಳ್ತೀನಿ ಕೇಳ್ರಿ.
ಹೌದು.
ನಿಮ್ಗೆ ಹೆಂಗಾಗೈತೆ ಅಂದ್ರ ಆ, ಬಾಳ ಹಾಡ್ಯಾರ ಹುಡುಗರು, ಬಾಳ ಶಾಣ್ಯಾರದಾರ, ಒಳ್ಳೆ ಗುರುಗಳು, ಒಳ್ಳೆ ಸರ್ ಅನ್ನ ಇಡೀ ಭಾರತ ನಮ್ಮದ ಹೊಂಟಾರ ಅವ್ರು.
ಹಾ. ಹೌದು.
ಏನು ಇಡೀ ಭಾರತ ನಮ್ಮದತ್ತ ಹೊಂಟಾರ.
ಇಡೀ ಭಾರತ.
ಹಾ.
ಹಾ ಹಾ.
ಅದಕ್ಕೆ ನಿಮ್ಮಲ್ಲಿ ಹೆಂಗಪ್ಪ ಅಂದ್ರ ಕಾರ್ಯಕ್ರಮ ಇದ್ರೊಳಗೆ ಸಣ್ಣ ವಾಯ ಅಂದ್ರೆ ಸಕ್ ಸಿಗ್ತೈತಿ, ಸಣ್ಣ ವಾಯ ಅಂದ್ರ ಸಕ್ರೆ ಸಕ್ರೆ ಸಿಗ್ತೈತಿ.
ಹೌದು. ಹಾ ಹಾ. ಸಣ್ಣಾಗಿ ಸಣ್ಣಾಗಿ ಸಕ್ರಿ ಮೇಯ್ಬೇಕು, ಇರಿ ಬ್ಯಾಗ್ ಸಕ್ರಿ ಮೇಯ್ ಅಂತ ಹೇಳ್ಯಾರ. ಆನೆಯಾಗಿ ಕಬ್ಬು ಹೊಡಿಕಿತ.
ಹಾ, ಅದಕ್ಕೆ ತಿಳ್ಕೊಂಡು ಹೋಗೋದೈತಿ.
ಹೌದು.
ಅದಕ್ಕ.